Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದರೆ ಯಾವುದೇ ಒಂದು ಹೊಸ ವೀಡಿಯೋ ಮಾಡೋದು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಕರಿಬಸಪ್ಪ ಮತ್ತು RJ Amit ಹೋದ ನಂತರ biggboss ಮನೆಯಲ್ಲಿ ಎಲ್ಲವೂ ಕೂಡ ಮೊದಲಿನ ರೀತಿಯಲ್ಲೇ ಇದೆ. ಏಕೆಂದರೆ ಅವರಿಗೆ ಯಾರೂ ಕೂಡ ಅಟ್ಯಾಚ್ಮೆಂಟ್ ಆಗಿರಲಿಲ್ಲ. ತುಂಬಾ ಖುಷಿಯಾಗಿ ಬೆಳಿಗ್ಗೆ biggboss ಅವರು ಸಾಂಗ್ ಪ್ಲೇ ಮಾಡಿದ ತಕ್ಷಣ ಎಲ್ಲರೂ ಕೂಡ ಎದ್ದು ತುಂಬಾ ಜೋಶಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. biggboss ಅವರು ಸಾಂಗ್ ಪ್ಲೇ ಮಾಡೋಕ್ಕೂ ಮುಂಚೆನೇ ಸಾಕಷ್ಟು ಜನ ಎದ್ದಿರ್ತಾರೆ. ಎದ್ದು ತಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಅದರಲ್ಲಿ ಪಾಲ್ಗೊಂಡಿರ್ತಾರೆ. ಇನ್ನು ಕೆಲವಷ್ಟು ಜನ ನಿನ್ನೆ ಒಂದು ಚಿಕ್ಕ ಇನ್ಸಿಡೆಂಟ್ ನಡೆದಿದೆ. ಆ ಒಂದು ಇನ್ಸಿಡೆಂಟ್ ಏನು, ಜಗಳ ಏನು ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಎದ್ದು ತುಂಬಾ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮಲ್ಲಮ್ಮ ಮತ್ತು ರಕ್ಷಿತಾ ಇಬ್ಬರು ಕೂಡ ತುಂಬಾ ಫುಲ್ ಎನರ್ಜಿಲಿ ಇಬ್ಬರು ಅಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ಮನೆ ಮಂದಿ ಎಲ್ಲರೂ ಕೂಡ ಎದ್ದು ಗುಂಪಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಗಿಲ್ಲಿ ಬಂದು ಮಲ್ಲಮ್ಮನ ಜೊತೆ ಜಾಯಿನ್ ಆಗಿ ಮಲ್ಲಮ್ಮ ಪ್ಲಸ್ ಗಿಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಂತರ ಗಿಲ್ಲಿ ಪ್ಲಸ್ ಕಾವ್ಯ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಒಂದು ಡ್ಯಾನ್ಸ್ ಎಲ್ಲ ಆದ ನಂತರ ಹೊರ್ಗಡೆ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ರಕ್ಷಿತರವರು ಮಲ್ಲಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಅಲ್ಲೇ ಇದ್ದಂಥ ಅಶ್ವಿನಿ ಗೌಡ ಏನಿದ್ದಾರೆ, ಮಲ್ಲಮ್ಮನ ಅಲ್ಲೇ ಕರ್ಕೊಂಡೋದ್ರು, ಅವ್ರು ಬೇರೆ ಗುಂಪು ನಾವು ಬೇರೆ ಗುಂಪು, ಸೊ ಅದರಿಂದ ಮಲ್ಲಮ್ಮನ ಇಲ್ಲಿಗೆ ಕರಿಬೇಕು ಅಂತ ಹೇಳ್ಬಿಟ್ಟು ಮಲ್ಲಮ್ಮ ಮಲ್ಲಮ್ಮ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತ ಕೂಗ್ತಾ ಇರ್ತಾರೆ. ಸೊ ನಂತರ ಮಲ್ಲಮ್ಮನ ರಕ್ಷಿತರವರು ವಾಪಸ್ ಅಲ್ಲಿಗೆ ಕರ್ಕೊಬಂದು ಬಿಟ್ಟಾದ ನಂತರ ತಮ್ಮ ದಿನನಿತ್ಯದ ಚಟುವಟಿಕೆ ಏನಿದೆ, ತಿಂಡಿ ಮಾಡೋದಿರ್ಬೋದು, ತಮ್ಮ ದಿನನಿತ್ಯದ ಕಾರ್ಯಗಳಿರ್ಬೋದು, ಸ್ನಾನ ಅಥವಾ ವಾಶ್ರೂಮ್ಗೆ ಹೋಗೋದಿರ್ಬೋದು, ಎಲ್ಲನೂ ಕೂಡ ತಮ್ಮ ಪಾಡಿಗೆ ತಾವು ಮಾಡ್ಕೋತಾ ಇದ್ದಾರೆ. ಈ ಮಧ್ಯೆ ಒಂದು ಸತೀಶ್ ಅವರು ಬಂದು ನಿನ್ನೆ ನಡೆದಿದ್ದಂತಹ ಒಂದು ಜಗಳದ ಬಗ್ಗೆ ಅವರು ವಿವರಣೆ ಕೇಳ್ತಾ ಇದ್ದಾರೆ. ಸೊ ಈ ಒಂದು ಜಗಳ ತುಂಬಾ ಸ್ವಲ್ಪ ದೊಡ್ಡ ಜಗಳ ಅಂತಲೇ ಹೇಳ್ಬೋದು. ನಂತರ ತುಂಬ ಒಂದು ದೊಡ್ಡ ರೂಲ್ಸ್ ಬ್ರೇಕ್ನ ಮಾಡಿದ್ದಾರೆ. ಆ ಒಂದು ರೂಲ್ಸ್ ಬ್ರೇಕ್ ಏನು ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ.